ಈಗಾಗಲೇ ಈ ವರ್ಷ ಯಾವುದು ನಾವು 92ನೇ ವರ್ಷದ ಹುಟ್ಟುಹಬ್ಬದ ಆಚರಣೆ ಮಾಡಬಾರ್ದು, ನಾನೇ ವಿನಂತಿ ಮಾಡಿದ್ದೇನೆ.
ಸಂಜೆ ಡೌನ್ ಮಾಡು ಸಂಜೆ.
ಈಗ ಯಾರಾದರೂ ನಮ್ಮ ಅಭಿಮಾನಿಗಳು ಅಲ್ಲಲ್ಲಿ ನಿಲ್ಬೋದು, ನಮಸ್ಕಾರ ಮಾಡಿದ್ದಾರೆ.
ಸಂಜೆ ಡೌನ್ ಮಾಡು. ಸಾಕು. ದೇವೇಗೌಡರು ಮಾತಾಡ್ತಾರೆ ನೋಡು.
ನಿಮಗೆ, ನಿಮ್ಮ ಮುಖೇನ ಇಡೀ ರಾಜ್ಯದ ನನ್ನ ಅಭಿಮಾನಿಗಳಿಗೆ ಎಲ್ರಿಗೂ ಶುಭ ಹಾರೈಸ್ತೇನೆ.
22. 20 20 20. ಹೇಳಿದ್ರೆ ಆಯ್ತು ಸುಮ್ಮನಿರಲ್ಲ.
ನೀವು ಇಷ್ಟು ದಿನ ಇಲ್ಲಿ ಕಾದಿದ್ರಿ, ಆಯಿತು, ಸಂತೋಷ. ಈಗ
ಬ್ಯಾಕ್ ಪ್ಯಾಕ್ ಕನೆಕ್ಟ್ ಆಗಿದೆಯಾ?
ಏನು ಒಂದು ಘಟನೆ ನಡೀತಾ ಇದೆ ಪ್ರಜ್ವಲ್ ರೇವಣ್ಣವ್ರ ಬಗ್ಗೆ ಏನು ನಡೀತಾ ಇದೆ ಅನ್ನೋದ್ರ ಬಗ್ಗೆ, ಕೋರ್ಟಲ್ಲಿ ಏನೇನು ನಡೀತಾ ಇದೆ ಅನ್ನೋದನ್ನು ನಾನು ಅದರ ಬಗ್ಗೆ ಕಾಮೆಂಟ್ ಮಾಡಲ್ಲ.
ಕ್ಯಾನ್ಸಲ್ ಮಾಡಿ ಸರ್, ಕ್ಯಾನ್ಸಲ್.
ಸಂಜೆ ಲೋ ಡೌನ್ ಮಾಡು.
ಡೌನ್ ಮಾಡಿ ಸರ್.
ಪ್ರಜ್ವಲ್ ರೇವಣ್ಣವರು ಹೊರಗಡೆ ಹೋಗಿದ್ದಾರೆ. ಆ ಘಟನೆ ಬಗ್ಗೆ ಕುಮಾರಸ್ವಾಮಿಯವರು ಇಡೀ ನಮ್ಮ ಕುಟುಂಬದ ಪರವಾಗಿ ಕಾನೂನು ಏನಿದೆಯೋ, ಈ ದೇಶದ ನೆಲದ ಕಾನೂನು ಏನಿದೆಯೋ ಆ ಕಾನೂನನ್ನು.